Mulbagal ಗಡಿ ಭಾಗಕ್ಕೆ ಹೊಂದಿಕೊಂಡಿರುವ ಬೈರಕೂರು ಹೋಬಳಿ ನಂಗ್ಲಿ ಗ್ರಾಮದ NH 75 ರಸ್ತೆಯಿಂದ ಎನ್ ಚಮಕಲಹಳ್ಳಿ ಗ್ರಾಮಕ್ಕೆ ಹೋಗುವ ರೈತರಿಗೆ ಅನುಕೂಲವಾಗುವಂತಹ ಬಂಡಿ ಕಾಲು ದಾರಿಯನ್ನು ಕೆಲವು ಒತ್ತುವರಿದಾರರು ಒತ್ತುವರಿ ಮಾಡಿಕೊಂಡಿದ್ದಾರೆ. ಮತ್ತು ಇಲ್ಲಿನ JS ಟೋಲನ್ನು ಹೇಳ್ತಾರೆ, ಇದು VIP ಹೋಗ್ತದೆ, ನಾವು ಬಿಡೋಕ್ಕಾಗಲ್ಲ ಅಂದರೆ. ಅಲ್ಲ ಸ್ವಾಮಿ, ನೀವು VIP ಮಾಡ್ಕೊಂಡು ಅಂತೇಳಿ ನಮ್ಮ ರಸ್ತೆಯನ್ನು ಕೊಟ್ಟಿಲ್ಲ ನಿಮಗೆ. ರೈತರಿಗೆ ಅನುಕೂಲವಾಗಬೇಕು ಅನ್ನೋದೇ ಈ ಒಂದು NH 75 ರೈತರ ಹೊಲಗಳಿಗೆ ಸರ್ವೆ ನಂಬರ್ 258, 255, 254, 256 ಈ ಖಾತೆದಾರರ ಸುಮಾರು ಒಂದು ನೂರಾರು ಎಕರೆ ರೈತರ ಕೃಷಿ ಜಮೀನಿಗೆ ಹೋಗುವಂಥ ಒಂದು ಬಂಡಿ ದಾರಿಯನ್ನು ಸಂಪೂರ್ಣವಾಗಿ ಕೆಲವರು ಒತ್ತುವರಿ ಮಾಡ್ಕೊಂಡಿದ್ದಾರೆ. ಆ ಒತ್ತುವರಿ ಮಾಡಿಕೊಂಡಿರುವ ಜೊತೆಗೆ ಈ NH 75 ಅವರು ಕೆಲವು ಬಾರ್ ಮಾಲೀಕರ ಜೊತೆ ಶಾಮೀಲಾಗಿದ್ದಾರೋ ಇಲ್ಲ ರಿಯಲ್ ಎಸ್ಟೇಟ್ ಜೊತೆ ಶಾಮೀಲಾದರೋ ಅದು ನಮಗೆ ಬೇಕಾಗಿಲ್ಲ. ಆದರೆ ರಸ್ತೆ ಈ ಕೂಡಲೇ ಸಂಬಂಧಪಟ್ಟ ನಾವು ಬೈರಕೂರು ಉಪ ತಹಸೀಲ್ದಾರಾದಂತಹ DT ಆದಂತಹ ನಾವು ವೆಂಕಟೇಶಪ್ಪನವರಿಗೆ ಮತ್ತು ಮಾನ್ಯ ತಹಸೀಲ್ದಾರ್ ಅವರಿಗೆ ಮನವಿ ಮಾಡ್ತಾ ಇದ್ದೀವಿ. ಒಂದು ವಾರದ ಒಳಗೆ ಈ ಒಂದು ರೈತರಿಗೆ ಅನುಕೂಲವಾದ ಬಂಡಿ ದಾರಿಯನ್ನು ತೆರವುಗೊಳಿಸಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ಎಲ್ಲೂ ರಸ್ತೆ ಹೋದರೆ ಅಲ್ಲಿ ಹೋಗಲಿ, ಇಲ್ಲ ರೈತರು ಒಪ್ಕೊಂಡ್ರೆ ಒಂದು ಕಡೆಯಲ್ಲಿ ರಸ್ತೆ ಬಿಡಲಿ. ಅದನ್ನು ಬಿಟ್ಟು ರಸ್ತೆನ ಒಂದು ಕಡೆನೂ ಬಿಡಲ್ಲ, ಈ ಕಡೆ ಇರೋ ಬಂಡಿ ದಾರಿನೂ ನಕ್ಷೆಯ ಪ್ರಕಾರ ಬಿಡಲ್ಲ ಅಂದರೆ ಅದು ರೈತರಿಗೆ ತೊಂದರೆ ಆಗ್ತದೆ. ಈ ಕೂಡಲೇ ಸಂಬಂಧಪಟ್ಟ ತಾಲೂಕು ಆಡಳಿತ ನೊಂದ ರೈತರಿಗೆ ನ್ಯಾಯ ಕೊಡಿಸಬೇಕಾದ್ರೆ ಇದನ್ನು ಸರ್ವೆ ಮಾಡಿಸಿ ಬಂಡಿ ದಾರಿಯನ್ನು ತೆರವುಗೊಳಿಸಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ಇಲ್ಲವಾದರೆ ಒಂದು ವಾರದ ನಂತರ ಜಾನುವಾರುಗಳ ಸಮೇತ ನಾವು ಟೋಲನ್ನು ಮುತ್ತಿಗೆ ಹಾಕುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
ನಮ್ಮ ಹೆಸರು ರಮೇಶ್ ರೆಡ್ಡಿ ಅಂತ. NH 75 N ಚಮಕಲಹಳ್ಳಿಗೂ ಕಾಲುದಾರಿಯನ್ನು ಮುಚ್ಚಿರುತ್ತಾರೆ ಒತ್ತುವರಿ ಮಾಡಿಕೊಂಡು. ನಾವು 4 ಸಲ ತಹಶೀಲ್ದಾರ್ ಮುಖಾಂತರ, DC ಆದೇಶ ಮುಖಾಂತರ ನಾವು ಸರ್ವೆ ಮಾಡಿಸಿ ಸೆಂಟ್ರಲ್ ಹೋಗೋದ್ರ ಮುಖಾಂತರ ಅವರಿಗೆ ತೊಂದರೆ ಆಗುತ್ತಂತ ನಾವು ಅವ್ರ ಮುಖಾಂತರ ಅನುಕೂಲ ಮಾಡಿದರು. ಅವರು ಸೈಡಲ್ಲಿ ಬಿಟ್ಟಿರುತ್ತಾರೆ 12ರಿಂದ 13 ಅಡಿ. ಇವಾಗ ಬೇರೆಯವ್ರ ಮುಖಾಂತರ ಅವರು ಇವರು ಮಾತು ಕೇಳಿ ಇವತ್ತು ಅದು ಮುಚ್ಚಿರುತ್ತಾರೆ. ನಾವು ಹೋಗು ಬರೋಕ್ಕೆ ವ್ಯವಸಾಯ ಚಟುವಟಿಕೆ 2.5 ಎಕರೆ 3 ಎಕರೆ ಜಮೀನಿತ್ತು. ಇವತ್ತು ಹೋಗಿ ಬರೋಕ್ಕೆ ತುಂಬ ತೊಂದರೆ ಆಗ್ತಾಯಿದೆ. ಇಲ್ಲಿ ಕುಡಿಯೋರು ಅವರು ಇವರು ಬಂದು ನಮಗೆ ಗಲಾಟೆ ಮಾಡಿ ನಮಗೆ ನನ್ನನ್ನು ಹೊಡೆದು ದೌರ್ಜನ್ಯದಿಂದ ತುಂಬ ಟಾರ್ಚರ್ ಮಾಡ್ತಾರೆ. ಇಲ್ಲಿ ಬಂದರೆ ಒಂದು ನಾವು ಕೇಳ್ತಾ ಇರೋದು ಗೌರ್ಮೆಂಟ್ ನಕಾಸೆ ದಾರಿ ಕೇಳ್ತಾ ಇರೋದು, ಅವ್ರ ಜಮೀನಲ್ಲಿ ದಾರಿ ಬಿಡಿ ಅಂತ ನಾವು ಕೇಳ್ತಾ ಇಲ್ಲ. ಎಲ್ರಿಗೆ ಮನವಿ ಮಾಡಿದ್ದೀನಿ. ಎಲ್ಲೂ ಇವರು ಶಾಮೀಲಾಗಿದ್ದಾರೋ ಬಟ್ ಏನಾಗಿದ್ದಾರೋ ನಮ್ಗೆ ಗೊತ್ತಿಲ್ಲ. ಅವ್ರ ಮುಖಾಂತರದಿಂದ ನಮ್ಗೆ ಯಾವುದೇ ಅನುಕೂಲ ಆಗ್ತಾ ಇಲ್ಲ. ತಹಶೀಲ್ದಾರರು ಮತ್ತು DT ಎಲ್ಲರೂ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ. ಡಿಪಾರ್ಟ್ಮೆಂಟ್ ಅವ್ರು ಬರ್ತಾರೆ, ಅವ್ರ ಮುಂದೆ ಒಪ್ಕೊಳ್ತಾರೆ, ಮತ್ತೆ ಆದಮೇಲೆ ಅದೇ ತೊಂದರೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ.